ಪೆಟ್ರೋಲ್ ತಾನೆ
ಆಲ್ಮೋಸ್ಟ್ ನೀವೆಲ್ಲ ನೋಡಿರ್ತೀರಾ ಇವೆಲ್ಲನ ಹಾಲು ಡೈರಿಲಿ ನಮ್ಮ ಹಳ್ಳಿ ಜನ ಎಲ್ಲ ನೋಡಿರ್ತಾರೆ. ಅದು ಹೈಡ್ರೋಮೀಟರು, ಇದು ಥರ್ಮಾಮೀಟರು,
ಥರ್ಮಾಮೀಟರ್. ಈಗ ಫಸ್ಟ್ ಫಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಮೆಜರ್ ಫೈವ್ ಲೀಟರ್ ಅಲ್ಲ ಕಣ, five hundred M L.
ಇದು ಮೆಜರ್ಮೆಂಟ್. ಫೈವ್ ಲೀಟರ್ ಜಾರ್ ಇದು. Five hundred M L jar ಅರ್ಧ ಲೀಟರ್ ಇದು ಗೌರ್ಮೆಂಟ್ ಇಂದ ಕೊಡೋದು.
ಅದು ಟ್ರಾನ್ಸ್ಪೋರ್ಟ್
ವರ್ಷ ವರ್ಷ ಚೇಂಜ್ ಆಗುತ್ತಿದ್ದು.
ಟ್ರಾನ್ಸ್ಪೋರ್ಟ್ ಇರ್ಬೇಕು, ಯಾವ ಟ್ರಾನ್ಸ್ಪೋರ್ಟ್ ಇದಿರ್ಬೇಕು, ಅದು ಪಾರದರ್ಶಕ ಇರ್ಬೇಕು, ಗಾಜಿಂದ ಇರ್ಬೇಕು, ಅವಾಗ ನೀಟಾಗಿ ಕಾಣಿಸುತ್ತೆ.
ಗಾಜಿಂದ ಪ್ಲಾಸ್ಟಿಕ್ ಮತ್ತೆ ಪ್ಲಾಸ್ಟಿಕ್ ಎಲ್ಲ ಹಾಕಿದ್ರೆ ಮೆಲ್ಟ್ ಆಗಲ್ಲ.
ಪೆಟ್ರೋಲ್ ನ ಯಾವಾಗ್ಲೂ ಅಲ್ಯೂಮಿನಿಯಂ ಇದ್ರಲ್ಲಿ ಇರ್ಬೇಕು, ಪ್ಲಾಸ್ಟಿಕ್ ಯೂಸ್ ಮಾಡ್ಬೇಕು ಇದು ಯಾವ್ದೇ ಪೆಟ್ರೋಲ್ ಪಂಪ್ ಆದ್ರೂ. ಇದನ್ನ ನಾವು ಇದು ಸ್ಯಾಂಪಲ್ ಬಾಕ್ಸ್ ಅಂತಾರೆ.
ಇದು ಸ್ಯಾಂಪಲ್ ಬಾಕ್ಸ್.
ಇದನ್ನ ನಾವು ಡೈರೆಕ್ಟ್ ಬಂದಿರುತ್ತಲ್ಲ, ಮಂಗಳೂರಿಂದ ಲೋಡ್ ಬಂದಿರುತ್ತೆ ಪೆಟ್ರೋಲ್ ಲೋಡ್, ಅಲ್ಲಿಂದ ಎತ್ತಿ ಎತ್ಕೊಂಡು ಮೆಜರ್ಮೆಂಟ್ ಜಾರ್ಗೆ ಹಾಕಿ.
ಮಂಗಳೂರಲ್ಲಿ ಎರಡು ಡಿಪೋ ಇದೆ, ಒಂದು ಎ ಜಿ ಎಸ್, ಒಂದು ರಫ್ತಾರ್.
ಆಲ್ಮೋಸ್ಟ್ ಬೆಂಗಳೂರಿಗೆಲ್ಲ ಬರೋದು ಮಂಗಳೂರಿಂದ ಪೆಟ್ರೋಲ್.
ಬೆಂಗಳೂರು ಬರೋದಲ್ಲ, ನೇರ ಕಂಪ್ನಿ ಬರೋದು ಮಂಗಳೂರಿಂದ. ನೇರ ಕಂಪ್ನಿ ರಿಲಯನ್ಸ್ ಮತ್ತೆ ಸೆಲ್ಲು ಅವೆಲ್ಲ ಒಂದೇ ಕಂಪ್ನಿಯಿಂದ ಬರೋದು. ಇಲ್ಲಿ ಮಾಮೂಲಿ ಲೋಕಲ್ ಪೆಟ್ರೋಲ್ಗೆಲ್ಲ ದೇವನಹಳ್ಳಿಯಿಂದ ಬರೋದು.
ನೋಡ್ರಿ, ಇಲ್ಲಿ ಗಂಟ ಆಗ ನೋಡ್ಬೇಕು. ಆಮೇಲೆ ಹೈಡ್ರೋಮೀಟರ್ ಇದೆ,
ಹೈಡ್ರೋಮೀಟರ್ನ ಹಿಂಗ್ ಒಳಗಡೆ ಬಿಡ್ಬೇಕು.
ಕರೆಕ್ಟ್ ರೀಡಿಂಗ್ ತೋರ್ಸೋ ಅವನು
ಹಲೋ, ನಾನು ಎತ್ಲಿ ಇರೋ ಫಸ್ಟ್. ಇದೆ ಹತ್ರ ಗಿಡ ಇದು ಮಾಡು.
ಅದು ಎಲ್ಲಿ
ನೋಡಿ ಫ್ರೆಂಡ್ಸ್, ಇಲ್ಲಿ ನಂಬರ್ಸ್ ಎಲ್ಲ ಇದೆ.
ಅದ್ ಬಿಡ್ಲಾ, ಅದ್ ನಿಂತ್ಕೋತದೆ,
ಫಾರ್ಟಿ ತರ್ಟಿ ನಂಬರ್ ತೋರಿಸ್ತಾ
ಅದೇ ನಿಂತ್ಕೋತದೆ.
ತರ್ಟಿ ಏಯ್ಟ್ ಇದೆ ಫ್ರೆಂಡ್ಸ್.
ಕರೆಕ್ಟ್ ತೋರ್ಸೋದಿಲ್ಲ ತರ್ಟಿ ಏಟ್ ನೋಡ್ರಿ, ಇದು ಇದು ತರ್ಟಿ ಏಟ್ ಇದೆ.
ಅದು ತರ್ಟಿ ಏಯ್ಟ್ ಇದೆ. ತರ್ಟಿ ಫೈವ್ ಇರೋದು ತೋರ್ಸು.
ಇಲ್ಲಿ ತರ್ಟಿ ಫೈವ್ ಫ್ಯಾನ್ ಹಾಕ್ಬಿಡು. ಇದು ತರ್ಟಿ ಫೈವ್ ಇದೆ. ಇನ್ನು ಕೆಳಗಡೆ ಡಿಜಿಟ್
Thirty six point five
ಕೆಳಗಡೆ ಬಂದ್ರೆ ತರ್ಟಿ ಸಿಕ್ಸ್ ಆಗುತ್ತೆ. ತರ್ಟಿ ಸಿಕ್ಸ್ ಪಾಯಿಂಟ್ ಫೈವ್ ಇದೆ. ಅಂದ್ರೆ ಇದು ಈ ತರ ಹೈಡ್ರೋಮೀಟರ್ ಹೈಡ್ರೋಮೀಟರ್ ಇದು ಹೈಡ್ರೋಮೀಟರ್ನ ನಾವು ಅದನ್ನ ಸೆವೆನ್ ಪ್ಲಸ್ ಇದಕ್ಕೆ ಸೆವೆನ್ ಹಂಡ್ರೆಡ್ ಪ್ಲಸ್ ಮಾಡಬೇಕು ಹೈಡ್ರೋಮೀಟರ್ಗೆ.
temperature.
ಡೀಸೆಲ್ಗೆ ಏಟ್ ಹಂಡ್ರೆಡ್ ಪ್ಲಸ್ ಮಾಡಬೇಕು. ಇವಾಗ ಇದು ಥರ್ಮಾಮೀಟರ್, ಥರ್ಮಾಮೀಟರ್ನ ರೀಡಿಂಗ್ಸ್ ಇರುತ್ತೆ ಇದರಲ್ಲಿ ಈ ತರ.
ತೋರ್ಸ ಇಲ್ಲಿ ರೀಡಿಂಗ್ಸ್ ಇರುತ್ತೆ, ಅದು ಎಷ್ಟು ಟೆಂಪರೇಚರ್ ಇರುತ್ತೆ ಅದು ಏರ್ಕೊಂಡು ಹೋಗ್ತಾ ಇರ್ತದೆ.
ಆ ಟೆಂಪರೇಚರ್ ಚೆಕ್ ಮಾಡೋದು ಇದು ಪೆಟ್ರೋಲ್. ಹಿಂಗೊಂದು ಎರಡು ಸಲ ಚೆಕ್ ಮಾಡಿ ರೀಡಿಂಗ್ ಬರುತ್ತೆ, ರೀಡಿಂಗ್ ಬರುತ್ತೆ.
ಇಲ್ಲಿ ನೋಡು ಕೊಡ್ತಾ ಇದೆ. ಇಲ್ಲ ಇಲ್ಲ,
ಹ್ಮ್ ಇಲ್ಲಿ ಇಲ್ಲಿ ಓಡ್ತಾ ಇದೆ, ನಿಂಗೆ ಕಾಣಿಸಲ್ಲ. ನಿಧಾನಕ್ಕೆ ನಿಧಾನಕ್ಕೆ ಮೂವ್ ಆಗ್ತಾ ಇರುತ್ತೆ.
ನಮ್ದೆಲ್ಲ ಲೋಕಲ್ ಫೋನು ಫ್ರೆಂಡ್ಸ್.
ಈಗ ತರ್ಟಿ ಏಟ್ ತರ್ಟಿ ಸಿಕ್ಸ್ ಅಲ್ಲಿ ಐತೆ. ಎಷ್ಟಾಯ್ತಾ?
ಡಿಪ್ ಚೆಕ್ ಎಲ್ಲೈತೆ? ಇದು ಇದು
Twenty six.
Twenty six twenty ಸಿಕ್ಸಾ twenty six temperature.
ಹ್ಮ್
ಅದನ್ನ ಈಗ ನಾವು ಕ್ಯಾಲ್ಕುಲೇಟ್ ಮಾಡಬೇಕು.
ವಾತಾವರಣ ಈಗ ಸಂಜೆ ಆಗಿರೋದ್ರಿಂದ ಕಡಿಮೆ ಇದೆ.
ಕ್ಯಾಲ್ಕುಲೇಟ್ ಮಾಡು. ಇವಾಗ ನಮಗೆ ಹೈಡ್ರೋಮೀಟ್ರಲ್ಲಿ ಮೂವತ್ತಾರು ಬಂತು. ಅದನ್ನು ನಾವು ಪ್ಲಸ್ಸು ಏಳ್ನೂರು ಪ್ಲಸ್ ಮಾಡಬೇಕು. ಏಳ್ನೂರ ಮೂವತ್ತಾರು ಆಯಿತು ಹೈಡ್ರೋಮೀಟ್ರದು. ಟೆಂಪ್ರೇಚರ್ ಬಂದು ಇಪ್ಪತ್ತಾರು ಬಂತು. ಅದನ್ನು ನಾವು ಅದನ್ನು ನಾವು ಕ್ಯಾಲ್ಕುಲೇಟ್ ಮಾಡಿದಾಗ density ಬರುತ್ತೆ.
ವಾತಾವರಣ
ಇವಾಗ ಕ್ಯಾಲ್ಕುಲೇಟ್ ನಾವು ಆಟೋಮಿಷಿನಲ್ಲಿ ಮಾಡ್ತೀವಿ, ಕಂಪ್ಯೂಟ್ರಲ್ಲಿ. ನೋಡಿ ಯಾವ ಥರ ಅಂದರೆ
morning density
morning density ಅಂತ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ನಾವು ಇಲ್ಲಿ ಎಮ್ ಎಸ್ ಅಂತ ಇರುತ್ತೆ. ನಮ್ಮ ನಮ್ಮ ಹತ್ರ ಎರಡು ಟ್ಯಾಂಕು ಎಮ್ ಎಸ್ ಐತೆ, ಒಂದು ಎಚ್ ಎಸ್ ಸಿ ಟ್ಯಾಂಕ್ ಐತೆ.
ಬರೋದಿಲ್ಲ, ಇಲ್ಲಿ ಕೊಡ್ಬಿಡಿ.
ಅಲ್ಲಿ ಹೋಗಿ density ಏಳ್ನೂರ ಮೂವತ್ತಾರು ಅಲ್ಲಿ ಹೊಡೆದು ಪ್ಲಸ್ ಟೆಂಪ್ರೇಚರ್ ಈ ಕಡೆ ಟೆಂಪ್ರೇಚರ್ ಇಪ್ಪತ್ತಾರು ಇಪ್ಪತ್ತಾರು ಹೊಡೆದಾಗ
ಇದು ಏಳ್ನೂರ ಮೂವತ್ತಾರು ಇಪ್ಪತ್ತಾರು ಟ್ವೆಂಟಿ ಸಿಕ್ಸ್ ನೋಡಿ ಇಲ್ಲಿ ಬಂದಿದೆ.
ಆಟೋಮೆಟಿಕಲಿ ಚೇಂಜ್ ಆಗುತ್ತೆ ನೋಡ್ರಿ. ಏಳು ಮೂ ಏಳು ಮೂವತ್ತಾರು density kilo K G per metre metre cube. ಆಮೇಲೆ ಟೆಂಪರೇಚರ್ ಇಪ್ಪತ್ತಾರು. ಅದನ್ನ ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ನಮ್ಮ ಅಲ್ಲಿಗೆ ನಮ್ಮ density ಬಂದಿದ್ದು ಏಳ್ನೂರ ನಲ್ವತ್ತೈದು ಪಾಯಿಂಟ್ ಎಂಟು.
ಅಲ್ಲಾದ್ಮೇಲೆ ಇಲ್ಲಿ ಸೇವ್ ಅಂತ ಹೊಟ್ರೆ ಸೇವ್ ಆಗುತ್ತೆ.
ಯಾವುದೇ ಪೆಟ್ರೋಲ್ ಬಂಕ್ ಹೋದ್ರೂ ಈ ಥರ density ಇರುತ್ತೆ. ಇದನ್ನ ಡಿಸ್ಪ್ಲೇ ತೋರಿಸ್ತಾರೆ, ಅದನ್ನ ನೋಡ್ಕೊಂಡು ಪೆಟ್ರೋಲ್ ಹಾಕ್ಸ್ಕೊಬೇಕು. ಅಕಸ್ಮಾತ್ ಅದು ಏಳ್ನೂರು ಆಯ್ತಾ, ಯಾವುದೇ ಪೆಟ್ರೋಲ್ ಬಂಕ್ ಹೋದ್ರೂ ನೀವು density ಮೇನ್ ನೋಡ್ಕೋಬೇಕು. ಮೈಲೇಜ್ಗಾಗಲಿ ಪಿಕಪ್ಗಾಗಲಿ ಮಿನಿಮಮ್ density ಏಳ್ನೂರ ಮೂವತ್ತು ಇರಬೇಕು, ಮ್ಯಾಕ್ಸಿಮಮ್ ಏಳ್ನೂರ ಎಪ್ಪತ್ತು ಇರಬೇಕು. ಅದು ಸೆಂಟರ್ಲೇ ಇರಬೇಕು. ಯಾವುದೇ ಯಾವುದೇ ಪೆಟ್ರೋಲ್ ಬಂಕ್ ಹೋದ್ರು ಏಳ್ನೂರ ಎಪ್ಪತ್ತು ಹೋದ್ರು ಡೇಂಜರು, ಏಳ್ನೂರ ಮೂವತ್ತು ಕೆಳಗೋದ್ರು ಡೇಂಜರು. ಸೊ ಹಂಗಾಗಿ ಮೇನ್ ಆಗಿ ಪೆಟ್ರೋಲ್ ಬಂಕಲ್ಲಿ ನೀವು density ಚೆಕ್ ಮಾಡಿಕೊಂಡು ಪೆಟ್ರೋಲ್ ಹಾಕ್ಸ್ಕೊಬೇಕು ಅಷ್ಟೇ.